ಎಸ್, ಈ ಟ್ಯಾಕ್ಸ್ ಫೈಟ್ ವಿಚಾರ ರಾಜ್ಯದಲ್ಲಿ ಟಾಕ್ ಫೈಟ್ಗೆ ಮಾತ್ರ ಕಾರಣ ಆಗಿತ್ತು. ಆದ್ರೆ ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ ಅದು ದೆಹಲಿ ಅಂಗಳ ತಲುಪಿದೆ. ಆದ್ರೆ ದೆಹಲಿಯಲ್ಲಿ ಕಾಂಗ್ರೆಸ್ ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ಟಕ್ಕರ್ ಕೊಡೋದಕ್ಕೆ ಬಿಜೆಪಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದೆ. ಇವತ್ತು ರಾಜ್ಯದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಪ್ರತಿಭಟನೆಯ ಕಾವು ಬಹಳ ಜೋರಾಗಿರುತ್ತೆ. ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ, ಬೆಂಗಳೂರಿನಲ್ಲಿ ಬಿಜೆಪಿ ಪ್ರತಿಭಟನೆ ಬಹಳ ಜೋರಾಗಿರುತ್ತೆ. ಒಂದೇ ದಿನ ಎರಡೆರಡು ಪ್ರತಿಭಟನೆಯ ಹಂಗಾಮ ಇರುತ್ತೆ ಇವತ್ತು. ಕಾಂಗ್ರೆಸ್ ಪ್ರತಿಭಟನೆ ವರ್ಸಸ್ ಬಿಜೆಪಿ ಪ್ರತಿಭಟನೆ. ನೀವಲ್ಲಿ ಪ್ರತಿಭಟನೆ ಮಾಡಿ, ನಾವ್ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಸಮರ ಸಾರಿದೆ ಬಿಜೆಪಿ. ಯಾಕಂದ್ರೆ ಕಾಂಗ್ರೆಸ್ ಹೇಳ್ತಾ ಇರೋದು ರಾಜ್ಯವನ್ನ ಕಡೆಗಣಿಸಿದೆ ಕೇಂದ್ರ ಸರ್ಕಾರ, ಅನುದಾನ ಕೊಡೋ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ ಅಂತ. ಅದೇ ಬಿಜೆಪಿ ನಾಯಕರು ಇಲ್ಲಿ ಹೇಳ್ತಾ ಇರೋದು ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಶಾಸಕರಿದ್ದಾರೋ ಆ ಕ್ಷೇತ್ರಗಳಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನುದಾನವನ್ನ ಕೊಡೋ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ, ಬರ ಪರಿಹಾರವನ್ನ ಕೊಡ್ತಾ ಇಲ್ಲ, ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ರಾಜ್ಯ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿ ಕೂಡ ಪ್ರತಿಭಟನೆಯ ಹಾದಿಯನ್ನ ಹಿಡಿತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಬಹಳ ಜೋರಾದಂತ ಪ್ರತಿಭಟನೆ.
ಎಸ್, ಅಲ್ಲಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇಲ್ಲಿ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಬಿಜೆಪಿ ನಾಯಕರು ಪ್ರತಿಭಟಿಸ್ತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ನೇತೃತ್ವದ ಪ್ರತಿಭಟನೆ ಇದು. ಇಲ್ಲಿ ಬಿಜೆಪಿಯ ಎಲ್ಲ ನಾಯಕರುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಖಂಡಿಸಿ ಇವರು ಇಲ್ಲಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಬರ ಪರಿಹಾರ ಸಿಗಬೇಕು, ರೈತರ ಆತ್ಮಹತ್ಯೆ ನಿಲ್ಲಬೇಕು, ಮಹಿಳೆಯರ ರಕ್ಷಣೆಯಾಗಬೇಕು, ಅನುದಾನ ತಾರತಮ್ಯ ಆರೋಪಕ್ಕೆ ಅಂಕಿ ಅಂಶಕ್ಕೆ ಸರಿ ಸಹಿತವಾಗಿ ಉತ್ತರವನ್ನ ಕೊಡೋದಕ್ಕೆ ಬಿಜೆಪಿ ಸಿದ್ಧ ಆಗಿದೆ. ಹಾಗಿದ್ರೆ ಬಿಜೆಪಿಯ ಪ್ರತಿಭಟನೆಯ ಕಾವು ಹೇಗಿದೆ ಅನ್ನುವಂತರ ಡೀಟೇಲ್ಸ್ ಅನ್ನ ಪಡೆದುಕೊಳ್ಳೋಣ. ನಮ್ಮ ರಿಪೋರ್ಟರ್ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಪ್ರತಿಭಟನೆ ಪ್ರತಿಭಟನೆ ಇವತ್ತು ಇತ್ತ ಬೆಂಗಳೂರಿನಲ್ಲೂ ಅತ್ತ ದೆಹಲಿಯಲ್ಲೂ ಎರಡೂ ಕಡೆಯಲ್ಲೂ ಕೂಡ ನಾವು ಇವತ್ತು ನೋಡೋದಕ್ಕೆ ಸಿರುವಂತದ್ದು ಸಿಗುವಂತಹ ಸುದ್ದಿ ಅಂತಂದ್ರೆ ಅದು ಪ್ರತಿಭಟನೆ ಅಂತ ಅನ್ಸುತ್ತೆ. ಹಾಗಾಗಿ ಅಲ್ಲಿ ದೆಹಲಿಯಲ್ಲೇನು ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ರಣಕಹಳೆಯನ್ನು ಮೊಳಸೋದಕ್ಕೆ ಹೊರಟಿದೆ, ಅದಕ್ಕೆ ಪ್ರತಿಯಾಗಿ ಬಿಜೆಪಿ ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ಆಕ್ರೋಶ ಹೊರಹಾಕೋದಕ್ಕೆ ಪ್ಲಾನಿಂಗ್ ನಡೆಸಿದೆ?
ಪ್ರತಿಮಾ, ಮೊನ್ನೆ ಕಳೆದ ಶುಕ್ರವಾರ ಬಿಜೆಪಿಯ ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆಯನ್ನು ಕರೆಯಲಾಗಿತ್ತು. ಕೋರ್ ಕಮಿಟಿ ಸಭೆಯಲ್ಲಿ ಈ ತೀರ್ಮಾನವನ್ನು ಮಾಡಿದ್ದಾರೆ. ಯಾವಾಗ ಕಾಂಗ್ರೆಸ್ ನಾಯಕರು ದೆಹಲಿಗೆ ಹೋಗಿ ಕೇಂದ್ರ ಸರ್ಕಾರ ನಮಗೆ ಸರಿಯಾಗಿ ತೆರಿಗೆಯನ್ನು ಪಾವತಿ ಮಾಡ್ತಾ ಇಲ್ಲ ಅಥವಾ ಅನುದಾನವನ್ನು ಕೊಡ್ತಾ ಇಲ್ಲ ಹೇಳುವಂಥ ವಿಚಾರವನ್ನು ಇಟ್ಕೊಂಡು ರಾಜಕಾರಣವನ್ನು ಮಾಡ್ತಿದೆ ಅನ್ನುವಂಥ ಆರೋಪಕ್ಕೆ ಈಗ ಬಿಜೆಪಿ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಆಡಳಿತದ ವೈಖರಿಗಳಿರ್ಬೋದು, ಅದು ರೈತರಿಗೆ ಬರ ಪರಿಹಾರವನ್ನು ಕೊಡದೇ ಇರುವಂಥ ವಿಚಾರ ಇರಬಹುದು, ಅದೇ ರೀತಿ ಏನು ಕಾನೂನು ಸುವ್ಯವಸ್ಥೆ ಇರಬಹುದು, ಮಹಿಳೆಯರ ಮೇಲಾದಂಥ ಒಂದಿಷ್ಟು ದೌರ್ಜನ್ಯ ಪ್ರಕರಣಗಳಿರಬಹುದು, ರೈತರಿಗೆ ಅದರಲ್ಲೂ ಪ್ರಮುಖವಾಗಿ ಹಾಲು ಉತ್ಪಾದಕರಿಗೆ ಅಲ್ಲಿ ಒಂದು ಪ್ರೋತ್ಸಾಹಧನವನ್ನು ಕೊಡದೇ ಇರುವಂಥ ವಿಚಾರ ಇರಬಹುದು. ಇದೆಲ್ಲದರ ಬಗ್ಗೆ ಕೂಡ ನಿರಂತರವಾಗಿ ಕಳೆದ ಒಂದು ವಾರಗಳಿಂದ ರಾಜ್ಯ ಸರ್ಕಾರ ಯಾವ್ಯಾವ ವಿಚಾರಗಳಲ್ಲಿ ಎಡವಿದೆ ಅಥವಾ ಹೇಗೆ ನಡೆದುಕೊಂಡಿದೆ ಹೇಳುವಂಥ ಆರೋಪಗಳನ್ನು ಬಿಜೆಪಿ ಮೇಲಿಂದ ಮೇಲೆ ಮಾಡಿದೆ. ಮೊನ್ನೆಯಷ್ಟೇ ಡಾಲರ್ಸ್ ಕಾಲೋನಿಯಲ್ಲಿ ವಿಜಯೇಂದ್ರ ಅವರು ಮಾಧ್ಯಮಗೋಷ್ಠಿಯನ್ನು ನಡೆಸಿದರು. ಆಗ ಅಲ್ಲಿ ಹೇಳಿದರು, ಈ ಸರ್ಕಾರ ರೈತರಿಗೆ ಹಾಲಿನ ಪ್ರೋತ್ಸಾಹಧನವನ್ನು ಕೊಡ್ತಾ ಇಲ್ಲ. ಬಿ ಎಸ್ ಯಡಿಯೂರಪ್ಪನವರ ಕಾಲದಲ್ಲಿ ಪ್ರೋತ್ಸಾಹಧನವನ್ನು ಕೊಡಲಾಗ್ತಾ ಇತ್ತು. ಈಗ ಸುಮಾರು ಏಳ್ನೂರ ಹದಿನಾರು ಕೋಟಿಯಷ್ಟು ಹಣವನ್ನು ಬಾಕಿ ಉಳಿಸಿಕೊಂಡಿದೆ ಹೇಳುವಂಥ ಆರೋಪವಾದ ಒಂದು ಗಂಭೀರವಾದ ಆರೋಪವನ್ನು ಕೂಡ ಬಿಜೆಪಿ ಮಾಡಿತ್ತು. ಅಷ್ಟೇ ಅಲ್ಲ ಪ್ರತಿಮಾ, ಮೊನ್ನೆಯಷ್ಟೇ ಒಂದು ಅಂಕಿಯ ಸಂಖ್ಯೆಗಳನ್ನು ಕೂಡ ಬಿಡುಗಡೆ ಮಾಡ್ತು. ಎರಡು ಸಾವಿರದ ನಾಲ್ಕರಿಂದ ಹತ್ರ ಹದಿನಾಲ್ಕರ ತನಕ ಅಂದರೆ ಹತ್ತು ವರ್ಷಗಳಲ್ಲಿ ಯು ಪಿ ಎ ಸರ್ಕಾರ ರಾಜ್ಯಕ್ಕೆ ಕೊಟ್ಟಂಥ ಅನುದಾನ ಎಷ್ಟು ಮತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ನರೇಂದ್ರ ಮೋದಿ ಅವರು ಕೊಟ್ಟಂಥ ಅನುದಾನ ಎಷ್ಟು ಎನ್ನುವಂಥ ಅಂಕಿ ಸಂಖ್ಯೆಗಳನ್ನು ಕೂಡ ಕೊಟ್ಟಿದೆ. ಆ ನ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಎಂಬತ್ತೆರಡು ಸಾವಿರ ಕೋಟಿ ಅಷ್ಟು ಅನುದಾನ ರಾಜ್ಯಕ್ಕೆ ಹರಿದು ಬಂದಿದ್ದರೆ, ಈ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಕೋಟಿಯಷ್ಟು ಅನುದಾನ ರಾಜ್ಯಕ್ಕೆ ಬಂದಿದೆ, ಅಂದರೆ ನಾಲ್ಕು ಪಟ್ಟು ಹೆಚ್ಚಳವಾಗಿದೆ ಎನ್ನುವಂಥ ಅಂಕಿ ಸಂಖ್ಯೆಗಳನ್ನು ಕೂಡ ಬಿಜೆಪಿಯ ರಾಜ್ಯ ಬಿಜೆಪಿ ಘಟಕ ಒಂದು ಲೆಕ್ಕಾಚಾರಗಳನ್ನು ಕೊಟ್ಟಿದೆ. ಅಂದರೆ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಆ ಒಂದು ರಾಜಕೀಯದ ಮೇಲಾಟಗಳು ಕೂಡ ನಡೀತಾ ಇರ್ತವೆ ಸಹಜವಾಗಿ. ಆದರೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಈಗ ದೆಹಲಿಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರೋದನ್ನು ಬಿಜೆಪಿ ಇದನ್ನು ಶುದ್ಧ ರಾಜಕೀಯ ಹೇಳುವಂಥ ಒಂದು ಕಟುವಾದ ಶಬ್ದಗಳಲ್ಲಿ ಟೀಕೆಗಳನ್ನು ಮಾಡಿದೆ. ನಿನ್ನೆ ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಇವರು ಮಾಡೋದಕ್ಕೆ ಕೆಲಸ ಇಲ್ಲ, ಇವರು ದೆಹಲಿಗೆ ಹೋಗಿದ್ದಾರೆ ಹೇಳುವಂಥ ಒಂದು ಆಕ್ರೋಶನ ಅವರು ಹಾಕಿದ್ರೆ ಇದೊಂದು ರಾಜಕೀಯ ಸ್ಟಂಟ್ ಹೇಳುವಂಥ ಮಾತುಗಳನ್ನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಆ ಒಂದು ಆಕ್ರೋಶದ ಮಾತುಗಳನ್ನು ಹೇಳಿದ್ದಾರೆ. ಅಂದರೆ ಇದು ಮೇಲ್ನೋಟಕ್ಕೆ ಹೌದು, ಕೇಂದ್ರದಿಂದ ಅನುದಾನದಲ್ಲಿ ವಿಚಾರದಲ್ಲಿ ತಾರತಮ್ಯ ಆಗಿದೆ ಅನ್ನುವಂಥ ಮಾತುಗಳೇನು ಚರ್ಚೆ ಆಗ್ತಾ ಇದ್ದಾವೆ, ಅದಕ್ಕೆ ಕೂಡ ಬಿಜೆಪಿ ಉತ್ತರವನ್ನು ಕೊಟ್ಟಿದೆ. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಆಗ ಆಯೋಗ ಇಲ್ಲಿ ಬಂದಾಗ ಜಿ ಎಸ್ ಟಿಯ ಪಾಲು ಹೇಗಿರಬೇಕು, ಲೆಕ್ಕಾಚಾರಗಳು ಯಾವ ರೀತಿ ಇರಬೇಕು ಮತ್ತು ರಾಜ್ಯಕ್ಕೆ ಯಾವ್ಯಾವ ರೀತಿಯಲ್ಲಿ ಹಣ ಹರಿದು ಬರಬೇಕು ಅನ್ನುವ ಕುರಿತಾಗಿ ಸಿದ್ದರಾಮಯ್ಯನವರು ಆ ಆಯೋಗದ ಮುಂದೆ, ಸದಸ್ಯರ ಮುಂದೆ ಸರಿಯಾಗಿ ವಾದವನ್ನು ಮಂಡಿಸದೇ ಇರೋದೇ ಪ್ರಮುಖವಾಗಿ ರಾಜ್ಯಕ್ಕೆ ಅನುದಾನ ಕಡಿಮೆ ಆಗ್ತಾ ಇರೋದಕ್ಕೆ ಸಿದ್ದರಾಮಯ್ಯನವರೇ ಕಾರಣ ಎನ್ನುವಂಥ ನೇರವಾದ ಮಾತುಗಳನ್ನು, ಆರೋಪವನ್ನು ಬಸವರಾಜ ಬೊಮ್ಮಾಯಿಯವರು ಮಾಡಿದ್ದಾರೆ. ಇವತ್ತು ಎಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ. ಯಾಕೆಂದರೆ ಸಹಜವಾಗಿ ಕಾಂಗ್ರೆಸ್ ಅಲ್ಲಿ ಹೋಗಿ ಇಡೀ ದೇಶದ ಗಮನವನ್ನು ಸೆಳೆಯುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಲೋಕಸಭಾ ಚುನಾವಣೆ ಇರಬಹುದು, ವಿಧಾನಸಭಾ ಚುನಾವಣೆ ಇರಬಹುದು, ಯಾವುದೇ ರಾಜಕೀಯ ಪಕ್ಷಗಳು ಮಾಡುವಂಥ ಹೋರಾಟ ಜನಪರದ ಯೋಚನೆಯ ಜೊತೆ ಜೊತೆಗೆ ತನ್ನ ರಾಜಕೀಯವಾಗಿ ತನಗೆಷ್ಟು ಲಾಭಗಳು ಸಿಗಬಹುದು ಅಥವಾ ತನಗದರಿಂದ ಏನೆಲ್ಲ ಪ್ಲಸ್ ಆಗಬಹುದು ಅನ್ನುವಂಥ ಯೋಚನೆಯನ್ನು ಇಟ್ಟುಕೊಂಡೇ ಒಂದು ಹೋರಾಟವನ್ನು ರೂಪುಗೊಳಿಸ್ತವೆ. ಅಂದ ಮಾತ್ರಕ್ಕೆ ಜನಪರವಾದ ಕಾಳಜಿ ಇರೋದಿಲ್ಲ ಹೇಳುವಂಥ ಆರೋಪಗಳೇನಲ್ಲ. ಆದರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಒಂದು ಚುನಾವಣೆ ಹೊತ್ತಲ್ಲಿ ಒಂದು ನೆರೇಟಿವ್ ಅನ್ನು ಸೆಟ್ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತವೆ. ತಮಗೆ ನೆನಪಿದೆ ಅಂತ ಅನ್ಕೊಳ್ತೇನೆ, ಎರಡ್ ಸಾವಿರದ ಮೊನ್ನೆ ಮುಕ್ತಾಯವಾದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದಂಥ ಬಿಜೆಪಿ ಮೇಲೆ ಫೋರ್ಟಿ ಪರ್ಸೆಂಟ್ ಆರೋಪವನ್ನು ಮಾಡ್ತು. ಆ ಫೋರ್ಟಿ ಫೋರ್ಟಿ ಪರ್ಸೆಂಟ್ ಆರೋಪ ಎಷ್ಟರ ಮಟ್ಟಿಗೆ ಸೆಟ್ ಆಯಿತು ಅಂದರೆ ಜನರ ಬಾಯಲ್ಲಿ ಗುನುಗುಣಿಸೋಕೆ ಶುರುವಾಯಿತು. ಅದು ಒಂದು ರಾಜಕೀಯವಾಗಿ ತನ್ನನ್ನು ನರೇಟಿವ್ ಸೆಟ್ ಮಾಡುವಲ್ಲಿ ರಾಜ್ಯ ಕಾಂಗ್ರೆಸ್ ಯಶಸ್ವಿಯಾಗಿತ್ತು. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈಗ ಹೋರಾಟದ ಜೊತೆ ಜೊತೆಗೆ ಒಂದು ಲೋಕಸಭಾ ಚುನಾವಣೆಗೆ ಬೇಕಾದ ವೇದಿಕೆಯನ್ನು ಅದು ರಾಷ್ಟ್ರಮಟ್ಟಕ್ಕೆ ಹೋಗಿ, ಅದು ದೆಹಲಿಗೆ ಹೋಗಿ ಕರ್ನಾಟಕದ ಸ್ಥಳೀಯ ವಿಚಾರವನ್ನು, ಒಂದು ರಾಜ್ಯ ಸರ್ಕಾರದ ಅಥವಾ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರವನ್ನು ದೆಹಲಿಯಲ್ಲಿ ಹೋಗಿ ಕುಳಿತುಕೊಂಡು ಪ್ರತಿಭಟನೆಯನ್ನು ಮಾಡಿದಾಗ ಅದು ನರೇಂದ್ರ ಮೋದಿ ಅವರ ಸರ್ಕಾರದ ಮೇಲೆ ಬರುವಂಥ ಅಥವಾ ನರೇಂದ್ರ ಮೋದಿ ಸರ್ಕಾರ ಈ ರೀತಿ ನಡ್ಕೊಳ್ತಾ ಇದೆ ಹೇಳುವಂಥ ಮಾತುಗಳನ್ನು ಜನರಿಗೆ ಕಿವಿಗೆ ತಲುಪಿಸುವಂಥ ಒಂದು ನೆರೆಟಿವ್ ಅನ್ನು ಸೆಟ್ ಮಾಡುವಂಥ ಪ್ರಯತ್ನವನ್ನು ಕೂಡ At the same time Congress ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ವಿಪಕ್ಷವಾದ ಬಿಜೆಪಿಯು ಕೂಡ ವಿಧಾನಸಭಾ ಚುನಾವಣೆ ಮುಕ್ತಾಯವಾಗಿದೆ.
ಅದ್ ರವಿ ಶಿವರಾಮ್, ಅದೇ ಸಿಚುವೇಶನ್ ಮತ್ತೆ ಕ್ರಿಯೇಟ್ ಆಗತ್ತೆ ಅಂತ ಹೇಳ್ಬೋದಾ? ಯಾಕಂದ್ರೆ ಈಗ ಕಾಂಗ್ರೆಸ್ನ ಪ್ರತಿಭಟನೆಯ ಅಸ್ತ್ರಕ್ಕೆ ಪ್ರತ್ಯಸ್ತ್ರವಾಗಿ ಬಿಜೆಪಿ ಕೂಡ ಪ್ರತಿಭಟನೆ ನಡೆಸ್ತಾ ಇದೆ. ಬಟ್ ಈ ಹೋರಾಟ ಏನಿದೆ, ಈ ಬೆಳವಣಿಗೆ ಏನಿದೆ, ಇದು ಯಾರಿಗ್ ಮೈಲೇಜ್ ಕೊಡುತ್ತೆ, ಯಾರಿಗೆ ಹೊಡೆತ ಕೊಡುತ್ತೆ ಅಂತ ನಾನು ಅದನ್ನ ಕೇಳೋಣ ಅಂತಿದ್ದೆ. ನೀವು ಹೇಳಿದ್ರಿ ಅದನ್ನ. ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಆದಂತ ಬೆಳವಣಿಗೆ ಫಾರ್ಟಿ ಪರ್ಸೆಂಟ್ ಅನ್ನೋ ಆರೋಪ ಏನಿದೆ ಬಿಜೆಪಿ ಮೇಲೆ ಬಹಳ ದೊಡ್ಡ ಮಿಸೈಲ್ ಬಿದ್ದಂತೆ ಬಿದ್ದಿತ್ತದು. ಹಾಗಾಗಿ ಈ ಬೆಳವಣಿಗೆ ಯಾವ ರೀತಿ ಹೊಡೆತ ಕೊಡ್ಬೋದು ಅಂತ ಅನ್ಸುತ್ತೆ ಇದು?
ಶತ ನಿಶ್ಚಿತವಾಗಿ ಒಂದು ರಾಜ್ಯ ಸರ್ಕಾರ ಸಹಜವಾಗಿ ಆಡಳಿತ ಪಕ್ಷದಲ್ಲಿರುವಂಥ ಯಾವುದೇ ಒಂದು ಪಾರ್ಟಿ ಪ್ರತಿಭಟನೆಯನ್ನು ಮಾಡೋದು ಸ್ವಲ್ಪ ಕಡಿಮೆನೆ. ಅದು ವಿಪಕ್ಷವಾದ ವಿಪಕ್ಷದಲ್ಲಿ ಇದ್ದುಕೊಂಡು ಪ್ರತಿಭಟನೆಯನ್ನು ಮಾಡೋದು ಸಹಜ. ತಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು, ಕಾಂಗ್ರೆಸ್ ವಿಪಕ್ಷದ ಸ್ಥಾನದಲ್ಲಿತ್ತು. ಹಾಗಾಗಿ ಬಿಜೆಪಿ ಮಾಡಿದಂಥ ತಪ್ಪು ತಪ್ಪು ಒಪ್ಪುಗಳನ್ನು ಜನರ ಮುಂದಿಡುವಂಥ ಪ್ರಯತ್ನದ ಭಾಗವಾಗಿ ಅವರು ಫಾರ್ಟಿ ಪರ್ಸೆಂಟ್ ಆರೋಪವನ್ನು ಮಾಡಿದರು. ನಂತರ ದಿನಗಳಲ್ಲಿ ಸಾಕಷ್ಟು ಚರ್ಚೆ ಆಯಿತು. ಅದಕ್ಕೆ ಕಾಗದಗಳನ್ನು ಕೊಟ್ಟಿಲ್ಲ, ನೀವು ದಾಖಲೆಗಳನ್ನು ಕೊಟ್ಟಿಲ್ಲ, ನೀವು ಕೇವಲ ಮಾತು ಬಾಯಿ ಮಾತಿನಲ್ಲಿ ಜನರಿಗೆ ಸುಳ್ಳನ್ನು ಹೇಳಿದ್ರಿ ಅನ್ನುವಂಥ ಮಾತುಗಳನ್ನು ಬಿಜೆಪಿ ಮೇಲಿಂದ ಮೇಲೆ ಹೇಳಿದ್ರು ಕೂಡ ಒಂದು ನೆರೇಟಿವ್ ಅನ್ನು, ಒಂದು ಜನರಿಗೆ ವಿಷಯವನ್ನು ತಲುಪಿಸುವ ಪ್ರಯತ್ನವನ್ನ ಮಾಡುವುದರಲ್ಲಿ ಕಾಂಗ್ರೆಸ್ ಯಶ ಯಶಸ್ವಿಯಾಗಿತ್ತು. ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ವಿಧಾನಸಭೆ ಚುನಾವಣೆಯನ್ನು ಗೆದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಸಹಜವಾಗಿ ಬಿಜೆಪಿ ಅವರ ಮೇಲೆ ಮೇಲಿಂದ ಮೇಲೆ ಪ್ರತಿಭಟನೆಗಳನ್ನು ಮಾಡೋದಿರಬಹುದು, ರಾಜ್ಯಪಾಲರಿಗೆ ಹೋಗಿ ದೂರನ್ನು ಕೊಡೋದಿರಬಹುದು, ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಆದರೆ ವಿಶೇಷ ಅಂತ ಕಾಣ್ತಾ ಇರೋದು ಶ್ವೇತಾ, ಒಂದು ರಾಜ್ಯ ಸರ್ಕಾರ ಹೋಗಿ ನೇರವಾಗಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ದೆಹಲಿಗೆ ಹೋಗಿ ಕುಳಿತುಕೊಂಡು ಕೇಂದ್ರದ ಅನುದಾನದ ವಿಚಾರ ತಾರತಮ್ಯದ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ನಮಗೆ ಈ ರೀತಿಯ ಅನಾನುಕೂಲ ಆಗಿದೆ ಅನ್ನುವಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದೆ. ಇದು ಒಂದು ನೀವು ರಾಜಕೀಯವಾಗಿ ನೋಡಿದಾಗ ಸಹಜವಾಗಿ ಒಂದು ಪೊಲಿಟಿಕಲ್ನ ನೆರೇಟಿವ್ ಅನ್ನ ಸೆಟ್ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಯಾರಿಗೆ ಲಾಭ ಆಯಿತು, ಯಾರಿಗೆ ನಷ್ಟ ಆಯಿತು ಕೇಳ್ತಾ ಇದ್ದೀರಿ. ಯಾರಿಗೆ ಲಾಭ ಯಾರಿಗೆ ನಷ್ಟ ಹೇಳೋದನ್ನು ನಿಶ್ಚಿತವಾಗಿ ಜನ ಡಿಸೈಡ್ ಮಾಡ್ತಾರೆ. ಆದರೆ ಇಬ್ಬರು ಎರಡೂ ರಾಜಕೀಯ ಪಕ್ಷಗಳು ಒಂದು ರೀತಿ ಟಿಟ್ ಫಾರ್ ಟ್ಯಾಟ್, ನೀವು ಹೇಗೆ ದಾಳಿ ಮಾಡ್ತಾ ಇದ್ರು ಅದಕ್ಕೆ ನಮ್ಮದು ಪ್ರತಿದಾಳಿ ಇದೆ ಅನ್ನುವಂಥ ಅಸ್ತ್ರವನ್ನ ಬಿಡ್ತಾ ಇದ್ದಾರೆ. ಈಗ ಫಾರ್ಟಿ ಪರ್ಸೆಂಟ್ ಆರೋಪಕ್ಕೆ ಬಿಜೆಪಿ ಬಳಿ ಹೌದು ಪ್ರತಿ ಶ್ವೇತಾ, ನೀವು ಅದರ ಬಹಳ ನೆನಪು ಮಾಡಿದ್ರಿ. ಫಾರ್ಟಿ ಪರ್ಸೆಂಟ್ ಆರೋಪಕ್ಕೆ ಬಿಜೆಪಿ ಸರಿಯಾಗಿ ಉತ್ತರವನ್ನು ಕೊಡದೆ ಅಥವಾ ಫಾರ್ಟಿ ಪರ್ಸೆಂಟ್ ಆರೋಪಕ್ಕೆ ಬಿಜೆಪಿ ಪ್ರತಿದಾಳಿಯನ್ನು ಮಾಡದೆ ತಮಗೆ ಸೋಲಾಯಿತು ಎನ್ನುವಂಥ ಮಾತುಗಳನ್ನು ವಿಧಾನಸಭಾ ಚುನಾವಣೆಯ ಬಳಿಕ ಅನೇಕ ಬಿಜೆಪಿ ನಾಯಕರುಗಳು ಹೇಳ್ಕೊಂಡಿದ್ರು. ಆ ರೀತಿಯ ಮಾತುಗಳನ್ನು ಹೇಳಿ ನಮಗೆ ಕಾಂಗ್ರೆಸ್ನವರು ಜನರ ಬಳಿ ವಿಚಾರವನ್ನು ತೆಗೆದುಕೊಂಡು ಹೋದ್ರು ಹೇಳುವಂಥ ಮಾತುಗಳು ಹೇಳ್ತಾ ಇದ್ರು. ಆದರೆ ಈಗ ಆ ರೀತಿ ಅವಕಾಶಗಳನ್ನು ಮಾಡಿಕೊಡಬಾರ್ದು ಎನ್ನುವ ಕಾರಣಕ್ಕೆ, ಅಂದರೆ ಫಾರ್ಟಿ ಪರ್ಸೆಂಟ್ ಆರೋಪಕ್ಕೆ ನಾವು ಸರಿಯಾದ ಪ್ರತಿದಾಳಿಯನ್ನು ಮಾಡದೇ ಇರೋ ಕಾರಣಕ್ಕೋಸ್ಕರ ಹಿನ್ನಡೆ ಆಯಿತು ಅನ್ನುವಂಥ ಆರೋಪಗಳನ್ನು ಏನು ಬಿಜೆಪಿಯವರೇ ಮಾಡ್ತಾ ಇದ್ರು.
Okay, yes
ಈಗ ಕಾಂಗ್ರೆಸ್ನವರು ಮಾಡ್ತಾ ಇರೋ ಆರೋಪಕ್ಕೆ ಮತ್ತೆ BJP ಪ್ರತಿಭಟನೆಯ ಮೂಲಕ ಒಂದು ಪ್ರತಿದಾಳಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ.
Yes,
ಹಾಗಾಗಿ ಇಬ್ಬರು ಎರಡು ಪಾರ್ಟಿಗಳು ಸರಿಸಮವಾಗಿ ಈ ಕ್ಷಣದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ ಅಂತ ಅನ್ಸುತ್ತೆ.
okay, thank you so much Ravi ತಮ್ಮೆಲ್ಲ ಮಾಹಿತಿಗೆ. ಎಸ್, ರವಿ ಶಿವರಾಮ್ ಹೇಳಿದಾಗೆ ಇದು ಆರೋಪ ಪ್ರತ್ಯಾರೋಪಗಳು ಎರಡೂ ಕಡೆಗಳಲ್ಲೂ ಕೂಡ ಟಿಟ್ ಫಾರ್ ಟ್ಯಾಟ್ ಬಹಳ ಜೋರಾಗಿದೆ ಶ್ವೇತಾ. ಆದರೆ ನಿಜಕ್ಕೂ ಇದರ ಲಾಭ ನಷ್ಟ ಚುನಾವಣೆಯ ಬಳಿಕ ಜನಪ್ರತಿನಿಧಿಗಳಿಗೆ ಯಾವ ರೀತಿಯಲ್ಲಿ ಬಿಸಿಯನ್ನ ಮೂಡಿಸುತ್ತೆ ಜನಸಮೂಹ ಅನ್ನೋದ್ರ ಮೇಲೆ ನಿಂತಿದೆ ಅಂತ ಅನ್ಸುತ್ತೆ.
yes
ಈಗ ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಎಕ್ಸ್ಕ್ಲೂಸಿವ್ ಸುದ್ದಿಗಳು ಬಾಕಿ ಇದೆ.
ಇನ್ನು ಕಾಂಗ್ರೆಸ್ ನಡೆಸ್ತಾ ಇರುವಂತಹ ಪ್ರತಿಭಟನೆಯ ವಿರುದ್ಧ ಸಂಸದ Pratap Simha ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಪ್ರತಿಭಟನೆಗೆ Pratap Simha ಲೇವಡಿ ಮಾಡಿದ್ದಾರೆ. ಟೂರಿಂಗ್ ಟಾಕೀಸ್ ಈಗ ದೆಹಲಿಗೆ ಬರ್ತಾ ಇದೆ, ಈ ಟಾಕೀಸ್ ನಲ್ಲಿ ನಾವು ಪಾತ್ರಧಾರಿ ಆಗಲ್ಲ. ದೆಹಲಿಯಲ್ಲಿ ಸಂಸದ Pratap Simha ಹೇಳಿಕೆ ಕೊಟ್ಟಿದ್ದಾರೆ. ಹೆಚ್ಚು ತೆರಿಗೆ ಪಾವತಿಸೋ ರಾಜ್ಯದವರು ಕೂಗಾಡ್ತಾ ಇದ್ದಾರಾ, ಮಹಾರಾಷ್ಟ್ರ ದೆಹಲಿಯವರೇನಾದ್ರೂ ಕೂಗಾಡ್ತಾ ಇದ್ದಾರಾ ಅಂತ ಸಂಸದ Pratap Simha ಪ್ರಶ್ನೆ ಮಾಡಿದ್ದಾರೆ. ಸಂಸದರು ಕೂಡ ಭಾಗಿಯಾಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ರು. ಅದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ Pratap Simha. ಇದರಲ್ಲಿ ನಮ್ಮ ಪಾತ್ರ ಇಲ್ಲ ಅಂತ.
ಕರ್ನಾಟಕದ ಮೇಲೆ ಆರ್ಥಿಕ ದೌರ್ಜನ್ಯ ನಡೀತಾ ಇದೆ ಅಂತ ಆರೋಪ ಮಾಡಿ ಕರ್ನಾಟಕದ ಸರ್ಕಾರ ಪ್ರತಿಭಟನೆ ಹಮ್ಮಿಕೊಂಡಿದೆ ನವದೆಹಲಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸಂಸದರಾದಂಥ Pratap Simha ಅವರಿದ್ದಾರೆ. ನಿಮಗೂ ಕೂಡ ಪತ್ರ ಬರೆದಿದ್ದಾರೆ, ನೀವು ಪ್ರೊಟೆಸ್ಟ್ಗೆ ಬನ್ನಿ ಅನ್ನೋಂಥದ್ದು. ಇದು ಬಿ ಜೆ ಪಿ ವಿಚಾರ ಅಲ್ಲ, ಕಾಂಗ್ರೆಸ್ ವಿಚಾರ ಅಲ್ಲ, ಜೆ ಡಿ ಎಸ್ ವಿಚಾರ ಅಲ್ಲ, ಕರ್ನಾಟಕದ ವಿಚಾರ. ಹಾಗಾಗಿ ನೀವು ಭಾಗವಹಿಸ್ತೀರಾ ಅಥವಾ ಏನು, ಅದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಕರ್ನಾಟಕದ ಹಿತಾಸಕ್ತಿಯ ವಿಚಾರ ಇರ್ಬೋದು, ಅದು ಕಾವೇರಿ ಆಗ್ಬೋದು, ಅಥವಾ ರಾಜ್ಯಕ್ಕೆ ಯೋಜನೆಗಳನ್ನು ತರುವಂಥದ್ದು ವಿಚಾರ ಇರ್ಬೋದು, ರಾಜ್ಯಕ್ಕೆ ಯಾವುದೋ ಅನುದಾನ ಕೊಡಿಸುವಂಥ ವಿಚಾರ ಇರ್ಬೋದು, ಯಾವುದೇ ಬಂದು ವಿಚಾರ ಬಂದಾಗಲೂ ಕೂಡ ನಾವು ಕಳೆದ ಹತ್ತು ವರ್ಷಗಳಿಂದ ಸಮರ್ಥವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೇಳು ಸೀಟ್ ಕೊಟ್ಟಿದ್ದಂಥ ಕರ್ನಾಟಕದ ಮತದಾರ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದಾಗ ನಾವು ಇಪ್ಪತ್ತೈದು ಸೀಟ್ ಕೊಟ್ಟಿದ್ದೇನೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಹೊಸ ಚುನಾವಣೆ ಬಂದಿದೆ, ಖಂಡಿತ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಮಗೆ ಕೊಡ್ತಾನೆ. ಸರ್ಟಿಫಿಕೇಟ್ ಕೊಡಬೇಕಾಗಿರೋದು ಕರ್ನಾಟಕದ ಹಿತಾಸಕ್ತಿ ಬಗ್ಗೆ ನಾವು ಹೋರಾಟ ಮಾಡ್ತಿದ್ದೀವೋ ಇಲ್ವೋ, ನಾವು ಯೋಜನೆಗಳನ್ನು ತಂದಿದ್ದೀವೋ ಇಲ್ವೋ ಅನ್ನೋದು ತೀರ್ಮಾನ ಮಾಡಬೇಕಾದ ಕರ್ನಾಟಕದ ಮತದಾರ. ಆದರೆ ಜಂತರ್ ಮಂತರ್ ಎದುರುಗಡೆ ನಡೀಲಿಕ್ಕೆ ಕೊಟ್ಟಿರೋಂಥದ್ದು ಏನಿದೆಯಲ್ಲ, ಅದು ಕರ್ನಾಟಕದ ಹಿತಾಸಕ್ತಿಯ ಪರವಾಗಿ ನಡೀತಾ ಇರುವ ಹೋರಾಟ ಅಲ್ಲ. ಕಾಂಗ್ರೆಸ್ಸಿನ ಟೂರಿಂಗ್ ಟಾಕೀಸು ಡೆಲ್ಲಿಗೆ ಬರ್ತಾ ಇದೆ. ಅಲ್ಲಿ ಮೊದಲು ಕ್ಷೇತ್ರ ಕ್ಷೇತ್ರವಾರು ಟೂರಿಂಗ್ ಟಾಕೀಸ್ ಹೋಗ್ತಾ ಇತ್ತು. ಚುನಾವಣೆಗಿಂತ ಮೊದಲು ಇದನ್ನ ಹೇಳಿರು, forty percent bit coin, P S I ಹಗರಣ ಎಲ್ಲ ಹೇಳಿರು. ಏಳು ತಿಂಗಳಾಯಿತು, ಎಲ್ಲೋಯ್ತಪ್ಪ ಬಿಟ್ ಕಾಯಿನು, ಎಲ್ಲೋಯ್ತು ಪಿ ಎಸ್ ಐ ಹಗರಣ, ಎಲ್ಲೋಯ್ತು ಫಾರ್ಟಿ ಪರ್ಸೆಂಟು, ಒಂದಾರು ಸ್ಕ್ಯಾಮ್ ಹಿಡಿದ್ರಾ? ಇಲ್ಲ. ಟೂರಿಂಗ್ ಟಾಕೀಸು ಊರಿಗೆ ಊರಿಗೆ ಹೋಗು, ತಮಟೆ ಬಾರಿಸು. ಅಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇಬ್ಬರನ್ನೂ ಕೂಡ ಕೈ ಕೈ ಹಿಡ್ಕೊಂಡು ತಮಟೆ ಬಾರಿಸಿದ್ರು ಅಷ್ಟೇ. ಆ ತಮಟೆ ಇವಾಗ ಏಳು ತಿಂಗಳು ಆಗೋಯ್ತು. ಏಳು ತಿಂಗಳಲ್ಲಿ ಏಳು ರೂಪಾಯಿ ಅಭಿವೃದ್ಧಿ ಕೆಲಸನೂ ಮಾಡಿಲ್ಲ. ಗ್ಯಾರಂಟಿ ಸ್ಕೀಮ್ಗಳು ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕೊಂಡು ನುಡಿದಂತೆ ನಡೆದವರು ಅಂತ ಹೇಳ್ಬಿಟ್ಟು ಖಜಾನೆ ಎಲ್ಲ ಬರಿದಾಗಿ ಕುತ್ಕೊಂಡಿದೆ. ಜನ ಇವಾಗ ಅವ್ರ ಮೇಲೆ ಬೇಸತ್ತು ಹೋಗಿದ್ದಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಕಳ್ಕೊಳ್ತೀವಿ ಅಂತ ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರನ ಮತ್ತೊಂದು ಸಾರಿ ಬೈಯುವ ಮುಖಾಂತರ ಇನ್ನೊಂದು ಚುನಾವಣೆಗೆ ಹೋಗಬೇಕು. ಅದಕ್ಕೆ ಕಾಂಗ್ರೆಸ್ಸಿನ ಟೂರಿಂಗ್ ಟಾಕೀಸು ಬೆಂಗಳೂರಿಂದ ಜಂತರ್ ಮಂತರಿಗೆ ಬರ್ತಾ ಇದೆ ಅಷ್ಟೇ. ಆ ಆ ಟೂರಿಂಗ್ ಟಾಕೀಸ್ ಹತ್ರ ಹೋಗ್ಬಿಟ್ಟು ನಾಟಕ ಮಾಡೋಕ್ಕೆ ನಾವೇನು ವೇಷಧಾರಿಗಳಲ್ಲ, ನಾವು ಸಂಸದರು. ನಮ್ಮ ಏನು ವಿಚಾರ ಇದೆ, ಇಂತಿಂಥ ವಿಚಾರದಲ್ಲಿ ರಾಜ್ಯಕ್ಕೆ ಇಂತಿಂಥದ್ದು ಕೊಡಬೇಕು, ನ್ಯಾಯಯುತ ಕೊಡಬೇಕು, ಇದನ್ನು ಕೊಟ್ಟಿಲ್ಲ ಅಂತ ಹೇಳಿ ನಾವೇ ಹೋಗಿ ಕೂತ್ಕೊಂಡು ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ ಹೋಗ್ಬೇಕಾ, ನಿತಿನ್ ಗಡ್ಕರಿ ಅವ್ರ ಹತ್ರ ಹೋಗ್ಬೇಕಾ, ಯಾರ ಹತ್ರ ನಾವೇ ಕರ್ಕೊಂಡು ಹೋಗ್ತೀವಿ, ಬನ್ನಿ ನಿಮ್ಮ ಹತ್ರ ಏನು ವಿಷಯದಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ.
ಅಲ್ಲ, ಈಗ ಓಪನ್ ಚಾಲೆಂಜ್ ಕೂಡ ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು. ಏನು ಇಪ್ಪತ್ತೈದು ಜನ ಸಂಸದರಿದ್ದಾರೆ, ಅವರು ಒಂದು ಮಾತನಾಡಿಲ್ಲ, ಎರಡನೇದು ಕರ್ನಾಟಕವನ್ನು ಕೂಡ ಈ ವಿಚಾರದಲ್ಲಿ, ತೆರಿಗೆ ವಿಚಾರದಲ್ಲಿ ಸರಿಯಾಗಿ ಪ್ರತಿನಿಧಿಸಿಲ್ಲ. ಇವ್ರು ಇನ್ ಕೇಸ್ ಏನಾದರೂ ಇದ್ದರೆ ಬಂದು ನೇರವಾಗಿ ಸಿ ಎಂ ಅವ್ರ ಹತ್ರ ನಾವು ಚ ಓಪನ್ ಚಾಲೆಂಜ್ ತಗೊಂಡು ನೀವು ಮಾಡಿದ್ದು ಇದು ಸರಿ ಇಲ್ಲ ಅಂತ.
ನೋಡಿ, ನಮ್ಮಲ್ಲಿ ಮಾತಿದೆ, ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು ಅಂತ. ನಾವು ಆಡದಲ್ಲೇ ಮಾಡುವಂಥವ್ರು. ಯಾಕಾದ್ರು ಮಾತಾಡೋದೇ ಸಾಧನೆ ಆಗಬಾರ್ದು ಅಂತ ಯಾವಾಗಲೂ ಯಡಿಯೂರಪ್ಪ ಸಾಹೇಬ್ರು ಹೇಳ್ತಾರೆ. ನಮ್ಮ ಸಾಧನೆ ಮಾತಾಡಬೇಕು ಅಂತ. ನಮ್ಮ ಸಾಧನೆ ಮಾತಾಡುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಮೇನಲ್ಲಿ ಜನ ಉತ್ತರ ಕೊಡ್ತಾರೆ.
ಇದು Pratap Simha ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.